ಇದೆ, ಇನ್ನೂ ಹೊರಗಡೆ
ಅನೌನ್ಸ್ ಆಗ್ಲಿಲ್ಲ ಸರ್.
ಈಗ
ಬರಲಿಲ್ಲ.
ಸರ್, ಡೆಲ್ಲಿಲಿ ಸುದೀರ್ಘ ಚರ್ಚೆ ಆಯ್ತು ಸರ್ ಟಿಕೆಟ್ ವಿಚಾರ.
ಇವತ್ತು ಆಗ್ತದೆ, ನಮ್ದೆಲ್ಲ ಮುಗಿದೋಗಿದೆ. ಇವತ್ತು ತಮಿಳ್ನಾಡು, ಯು ಪಿ ಎಲ್ಲ ನಡೀತಾ ಇದೆ. ಒಟ್ಟಿಗೆ ಸಾಯಂಕಾಲ ಅನೌನ್ಸ್ಮೆಂಟ್ ಮಾಡ್ತಾರೆ.
ಸ- ಸಂಜೆ ಮೀಟಿಂಗ್ ಇಟ್ಕೊಂಡಿದ್ದೀರಿ ಸರ್ ಅಭ್ಯರ್ಥಿಗಳ ಜೊತೆ?
ಸಾಯಂಕಾಲ ನಮ್ಮ ಅಭ್ಯರ್ಥಿಗಳು, ಮಂತ್ರಿಗಳು ಕರೆದಿದ್ದೀವಿ, ಎಲ್ಲ ಬರ್ತಾ ಇದ್ದಾರೆ. ಯಾಕೆಂದ್ರೆ ನಮ್ಮ ಪ್ರೋಗ್ರಾಮ್ ಎಲ್ಲ ಫೈನಲೈಸ್ ಮಾಡಬೇಕು. ಅವ್ರನ್ನೆಲ್ಲ ಕನ್ಸಲ್ಟ್ ಮಾಡಿಬಿಟ್ಟು ನಾವು ಪ್ರೋಗ್ರಾಮ್ ಮಾಡ್ತೀವಿ.
ನಾಲ್ಕು ಕ್ಷೇತ್ರಗಳ ಕಾಂಪ್ಲಿಕೇಶನ್ ಯಾಕಾಗಿದೆ ನಾಲ್ಕು ಕ್ಷೇತ್ರಗಳದ್ದು ಪೆಂಡಿಂಗ್ ಯಾಕೆ?
ಸರ್, ಬಹಳಷ್ಟು ಕ್ಷೇತ್ರಗಳಲ್ಲಿ ಕ್ಷೇತ್ರದ ಬೇಡಿಕೆ ಸರ್, ನಾಲ್ಕು ಕ್ಷೇತ್ರದ ಬಳ್ಳಾರಿ, ಚಾಮರಾಜನಗರ, ಕೋಲಾರ.
ಅದು ಎಲ್ಲ ಆಗಿದೆ. ಈಗ ನಾಳೆ ಒಂದು ಸತಿ ಒಂದು ರೌಂಡ್ ಎಲ್ಲ ಮಾತಾಡ್ತೀವಿ. ಆಮೇಲೆ ಝೂಮ್ ಮೀಟಿಂಗಲ್ಲೇ ಪಾರ್ಟಿಸಿಪೇಟ್ ಮಾಡ್ತೀವಿ.
ಸರ್, ಬಹಳಷ್ಟು ಕ್ಷೇತ್ರಗಳಲ್ಲಿ ಸ್ಥಳೀಯರಿಗೆ ಅವಕಾಶ ಕೊಟ್ಟಿಲ್ಲ ಅಂತ ಆಕ್ಷೇಪ ವ್ಯಕ್ತವಾಗ್ತಿದೆ.
ನೋಡಪ್ಪ, Congress ಪಾರ್ಟಿ ಬಹುಶಃ ನನ್ನ ನಲವತ್ತು ವರ್ಷದ ಇತಿಹಾಸದಲ್ಲಿ ಇಷ್ಟು ಹೊಸ ಮುಖ, ಯುವ ಮುಖ, ಹೆಣ್ಮಕ್ಳಿಗೆ, ವಿದ್ಯಾವಂತರಿಗೆ, ಪ್ರಜ್ಞಾವಂತರಿಗೆ ನಾವು ಯಾವಾಗಲೂ ಆಲೋಚನೆ ಮಾಡಿಲ್ಲ. For a new generation, younger generation ಗಮನದಲ್ಲಿ ಇಟ್ಕೊಂಡು ನಾವು ಈ ಬಾರಿ ಅವಕಾಶ ಮಾಡಿಕೊಟ್ಟಿದ್ದೀವಿ. ಈ ಸತಿನೂ ಗೆಲ್ತಾರೆ. ಮುಂದಕ್ಕೆ Congress ಪಕ್ಷಕ್ಕೆ ಇಡೀ ದೇಶದಲ್ಲಿ ಒಂದು ದೊಡ್ಡ ಪಿಲ್ಲರ್ಸ್ ಆಗಿ ಅವರೆಲ್ಲ ಬೆಳೀತಾರೆ.
ಈ ಸಚಿವರು ಮಕ್ಕಳ ಪ್ರಜ್ಞಾವಂತರು, ವಿದ್ಯಾವಂತರಲ್ಲ ಸರ್, ಬೇರೆಯವ್ರಿಲ್ವಾ ಮಾಡ್ಕೊಳ್ಳೋದು?
ಸಿ, ಬೇರೆಯವರು ಅಂತಂದ್ರೆ ಯಾರು ಕೇಳ್ತಾರೆ ಅವ್ರು ಕೊಡಬೇಕು, ಕೇಳ್ದವ್ರಿಗೆ ಟಿಕೆಟ್ ಕೊಡಲ್ಲ.
ಸರ್, ಕಾರ್ಯಕರ್ತರು ಇದ್ರಲ್ಲ ಸರ್.
ಆಸಕ್ತಿ ಇರಬೇಕು, ಛಲ ಇರಬೇಕು.